Audio Jungle. Audio Jungle.
ಆನೆ ತುಳಿತಕ್ಕೆ ಮಾವುತ ಸಾವು; ಆಲಕನೂರು ಕರಿಸಿದ್ದೇಶ್ವರ ದೇವಸ್ಥಾನದ ಧೃವ ಎಂಬ ಆನೆಯು ಸೋಮವಾರ ಬೆಳಗ್ಗೆ ಮಾವುತನನ್ನ ತುಳಿದು ಸಾಯಿಸಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಆಲಕನೂರು ಗ್ರಾಮದಲ್ಲಿ ಇಂದು ಬೆಳಗ್ಗೆ ನಡೆದಂಥ ಹೃದಯ ವಿದ್ರಾವಕ ಘಟನೆ ಇದು. ಆಲಕನೂರು ಗ್ರಾಮದ ದರಪ್ಪ ಬೇವನೂರು ಮೂವತ್ತೆರಡು ವರ್ಷದ ವ್ಯಕ್ತಿ ಕಾಲ್ತುಳಿತಕ್ಕೆ ಸಾವನ್ನಪ್ಪಿರುವಂತಹ ಮಾವುತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಆಲಕನೂರು ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಇಪ್ಪತ್ತೊಂದು ವರ್ಷದ ಧ್ರುವ ಎಂಬ ಗಂಡು ಆನೆಗೆ ನಿನ್ನೆ ರವಿವಾರ ಮದವೇರಿದ ಸೂಚನೆ ಕಂಡುಬಂದಿತ್ತು. ಇಂದು ಡಿಸೆಂಬರ್ ಇಪ್ಪತ್ತ್ ಮೂರರಂದು ಸೋಮವಾರ ಬೆಳಗ್ಗೆ ಮತ್ತೆ ಮದವೇರಿತ್ತು ಅಂತ ಸಾರ್ವಜನಿಕರಿಂದ ತಿಳಿದು ಬಂದಿದೆ. ಎಂದಿನಂತೆ ಬೆಳಗ್ಗೆ ಮಾವುತ ದರಪ್ಪ ಬೇವನೂರು ಆನೆಗೆ ಮೇವು ಹಾಕಲು ಹೋದಂಥ ಸಂದರ್ಭದಲ್ಲಿ ಮದವೇರಿದ ಆನೆಯು ಇಪ್ಪತ್ತೊಂದು ವರ್ಷದ ಮಾವುತನ ಮೇಲೆ ದಾಳಿ ನಡೆಸಿ ಕಾಲುಗಳಿಂದ ತುಳಿದು ಕೊಂದಿದೆ ಅಂತ ಹಾರುಗೇರಿ ಪೊಲೀಸ್ ಠಾಣೆಯಿಂದ ಮಾಹಿತಿ ಲಭ್ಯವಾಗಿದೆ. ಮೃತ ದರಪ್ಪ ಬೇವನೂರಿಗೆ ಕಳೆದ ಹತ್ತು ದಿನಗಳ ಹಿಂದೆಯಷ್ಟೇ ಗಂಡು ಮಗು ಜನಿಸಿತ್ತು. ಆನೆಯ ಕಾಲ್ತುಳಕ್ಕೆ ಕಾಲ್ತುಳಿತಕ್ಕೆ ಸಾವನ್ನಪ್ಪಿದ ಸುದ್ದಿಯು ತಿಳಿದು ಕುಟುಂಬಸ್ಥರ ನೋವು ಮುಗಿಲು ಮುಟ್ಟಿತ್ತು. ಸ್ಥಳಕ್ಕೆ ಹಾರೋಗೇರಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು, ಹಾರೋಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಆಲಕ್ನೂರು ಎಂಬ ಗ್ರಾಮದ ಕರಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ. ವರದಿ ಶಿವಾಜಿ ಮೇತ್ರಿ, Rashtra Kranti News, ರಾಯಬಾಗ.